ಅಂದು ಮೈಸೂರು ಯುವ ದಸರಾ ವೇದಿಕೆಯಲ್ಲಿ Chandan Shetty ಆಗಷ್ಟೇ ತಮ್ಮ ಕಾರ್ಯಕ್ರಮವನ್ನ ಮುಗಿಸಿದ್ರು. ಮುಗಿಸಿದವರೇ ನೇರವಾಗಿ ಮಂಡಿಯೂರಿ ನಿವೇದಿತಾ ಗೌಡಗೆ ಪ್ರಪೋಸ್ ಮಾಡಿಬಿಟ್ಟಿದ್ರು. ನೆರೆದಿದ್ದ ಜನಸ್ತೋಮ ಹೋ ಎಂದು ಕೂಗಿ ಸಂಭ್ರಮಿಸಿತ್ತು. ಅದಾದ ನಂತರ ಆಗಿದ್ದು ಮಾತ್ರ ವಿವಾದ. ಯುವ ದಸರಾ ಇಂಥದಕ್ಕೆಲ್ಲ ವೇದಿಕೆ ಅಲ್ಲ ಅನ್ನೋದರೊಂದಿಗೆ ಅಂದಿನ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ವಿ ಸೋಮಣ್ಣನವರ ಟೀಕೆಗೂ ಕಾರಣವಾಗಿತ್ತು. Chandan Shetty ವರ್ತನೆಗೆ ಅದು ತೀವ್ರ ಅಸಮಾಧಾನ ಕೂಡ ವ್ಯಕ್ತಪಡಿಸಿದ್ರು. ಕೊನೆಗೆ Chandan Shetty ಯೇ ಇದಕ್ಕೆ ಕ್ಷಮೆ ಕೇಳಿದ್ರೆ ಅಂದಿನ ಮೈಸೂರು ಕೊಡಗು ಸಂಸದ ಪ್ರತಾಪ್ ಸಿಂಹ ಹೊಸ ಜೋಡಿಯ ಪರವಾಗಿ ಮಾತನಾಡಿ ವಿಚಾರ ತಣ್ಣಗ್ ಮಾಡಿದ್ರು. ಇವರಿಬ್ಬರ ಸಂಸಾರ ತೀರಾ ಕಳೆದ ವಾರದವರೆಗೂ ಚೆನ್ನಾಗಿಯೇ ಇತ್ತು. ಗುರುವಾರದವರೆಗೂ ಗಂಡ ಹೆಂಡತಿಯಾಗಿದ್ದ ಜೋಡಿ ಇಂದು ನೀನ್ಯಾರೋ ನಾನ್ಯಾರೋ ಅಂತಿದ್ದಾರೆ. ಈ ಜೋಡಿಗೆ ಒಂದೇ ದಿನದಲ್ಲಿ ವಿಚ್ಛೇದನ ಸಿಕ್ಕಿದೆ. ಫ್ಯಾಮಿಲಿ ಕೋರ್ಟ್ನಲ್ಲಿ ಗುರುವಾರ ಅರ್ಜಿ ಹಾಕಿದ್ದ ಈ ಜೋಡಿಗೆ ಶುಕ್ರವಾರ ವಿಚ್ಛೇದನ ಸಿಕ್ಕಿದೆ. ಅರೆ, ಇದೇನಿದು, ದೇಶದ ಎಲ್ಲಾ ಕಡೆ ವಿಚ್ಛೇದನ ಅಂದ್ರೆ ವರ್ಷಗಳ ಕಾಲ ನಡೆಯುವ ಪ್ರಕ್ರಿಯೆ. ಹಾಗಿರುವಾಗ ಇವರಿಗೆ ವಿಚ್ಛೇದನ ಒಂದೇ ದಿನದಲ್ಲಿ ಸಿಕ್ಕಿದ್ದಾದ್ರೂ ಹೇಗೆ ಎನ್ನುವ ಅನುಮಾನ ವ್ಯಕ್ತವಾಗಿತ್ತು. ಕೆಲವರು ಇವರು ವಿಚ್ಛೇದನ ಪಡೆದಿದ್ದೇ ಸುಳ್ಳು ಎನ್ನತೊಡಗಿದ್ರು. ಆದರೆ ಸಂಜೆಯ ವೇಳೆಗೆ ಇವರಿಬ್ಬರು ತಮ್ಮ ಅಧಿಕೃತ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಸುದ್ದಿ ಹಂಚಿಕೊಂಡಾಗ ಖಚಿತವಾಗಿತ್ತು. ಆದರೆ ಒಂದೇ ದಿನದಲ್ಲಿ ಇವರಿಗೆ ವಿಚ್ಛೇದನ ಸಿಕ್ಕಿದ್ದು ಹೇಗೆ ಎನ್ನುವುದಕ್ಕೆ ಮಾತ್ರ ಉತ್ತರ ಸಿಕ್ಕಿರಲಿಲ್ಲ. ಇದಕ್ಕೆ ಕಾರಣವಾಗಿದ್ದು ಫ್ಯಾಮಿಲಿ ಕೋರ್ಟ್ನ 13B section. ಹಾಗಿದ್ರೆ ಏನಿದು 13B section ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ಗಂಡ ಹೆಂಡತಿಗೆ ಜೊತೆಯಾಗಿ ಬದುಕಲು ಕಷ್ಟವಾಗುತ್ತಿದೆ ಎಂದಾಗ ಅತ್ಯಂತ ಸುಲಭವಾಗಿ ಹಾಗೂ ತ್ವರಿತವಾಗಿ ವಿಚ್ಛೇದನ ಪಡೆಯುವ ಮಾರ್ಗ ಇದು. ಹಿಂದೂ ವಿವಾದ ಕಾಯ್ದೆ 1955ರ ಸೆಕ್ಷನ್ 13Bಯು ಫ್ಯಾಮಿಲಿ ಕೋರ್ಟ್ನಲ್ಲಿ ದಂಪತಿಗಳಿಗೆ ಸಮ್ಮತಿಯ ಒಪ್ಪಿಗೆ ನೀಡಿ ಡಿವೋರ್ಸ್ ಪಡೆಯಲು ಅವಕಾಶ ದಯಪಾಲಿಸುತ್ತೆ. ಇದಕ್ಕಾಗಿ ಗಂಡ ಹೆಂಡತಿ ಇಬ್ಬರು ಮ್ಯೂಚುವಲ್ ಕನ್ಸೆಂಟ್ ಅಂದ್ರೆ ಶಾಂತಿಯುತ ಪ್ರತ್ಯೇಕತೆಗೆ ಒಪ್ಪಿಗೆ ನೀಡುವ ಅಗ್ರಿಮೆಂಟ್ ಅನ್ನ ಕೋರ್ಟ್ಗೆ ನೀಡಬೇಕು. 1976ರ ಮೇ 27ರಂದು ಹಿಂದೂ ವಿವಾಹ ಕಾಯ್ದೆಯಲ್ಲಿ ಈ ನಿಬಂಧನೆಯನ್ನ ಸೇರಿಸಲಾಗಿದೆ. ಹಾಗಂತ ಈ ಕನ್ಸೆಂಟ್ ಫಾರ್ಮ್ನಲ್ಲಿ ಡಿವೋರ್ಸ್ ಅರ್ಜಿ ಸಲ್ಲಿಕೆ ಮಾಡಬೇಕಾದಲ್ಲಿ ಎರಡೂ ಕಡೆಯವರು ಕೆಲವೊಂದು ಷರತ್ತುಗಳನ್ನ ಪಾಲನೆ ಮಾಡಬೇಕಾಗತ್ತೆ. ಇಬ್ಬರೂ ಕೂಡ ಕಳೆದೊಂದು ವರ್ಷದಿಂದ ಒಟ್ಟಿಗೆ ವಾಸ ಮಾಡ್ತಾ ಇರುವಂತಹ ಮಾಹಿತಿಯನ್ನ ಕೂಡ ನೀಡಬೇಕು. ಇನ್ನು ಮದುವೆ ಮುರಿಯುವ ಮಾತಿಗೆ ಇಬ್ಬರದ್ದು ಬೇಷರತ್ತು ಒಪ್ಪಿಗೆ ಇರಬೇಕು. ತೀರಾ ಕೆಲವೊಂದು ಸಂದರ್ಭದಲ್ಲಿ ಮಾತ್ರವೇ ಒಂದು ವರ್ಷ ಒಟ್ಟಿಗೆ ಬಾಳುವ ಕ್ಲಾಸ್ ಅನ್ನ ಕೋರ್ಟ್ ತೆಗೆದು ಹಾಕತ್ತೆ. ಇನ್ನು ಕೆಲವೊಂದು ಷರತ್ತಿನಲ್ಲಿ ತುರ್ತು ವಿಚ್ಛೇದನ ಸಿಗತ್ತೆ. ಆದರೆ 13B section ನಲ್ಲಿ ವಿಚ್ಛೇದನ ಪಡೆಯಲು ಚಂದನ್ ಹಾಗೂ ನಿವೇದಿತಾ ಏನು ಕಾರಣ ನೀಡಿದ್ದಾರೆ ಅನ್ನೋದು ಇನ್ನೂ ಸ್ಪಷ್ಟವಿಲ್ಲ.
ಅದೇನೇ ಇರಲಿ, ಖುಷಿ ಖುಷಿಯಾಗಿ ಜೊತೆಯಾಗಿ ಪ್ರೇಮ ನಿವೇದನೆಯನ್ನ ಮಾಡಿಕೊಂಡು ಜೀವನ ಸಾಗಿಸ್ತಿದ್ದಂತಹ ಜೋಡಿ ಇದೀಗ ಬೇರೆ ಬೇರೆಯಾಗಿರೋದು ತಮ್ಮ ಅಭಿಮಾನಿಗಳಲ್ಲಿ ಬೇಸರವನ್ನ ಉಂಟು ಮಾಡಿದೆ. ಹಾಗೂ ಸಾಕಷ್ಟು ಮಂದಿ ಈ ಜೋಡಿಯನ್ನ ಟೀಕೆ ಕೂಡ ಮಾಡ್ತಾ ಇದ್ದಾರೆ. ಆದರೆ ಇವರಿಬ್ಬರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಒಬ್ಬರನ್ನ ಒಬ್ಬರು ಅನ್ಫಾಲೋ ಮಾಡಿದ್ದಾರೆ. ಹಾಗೇನೆ ಬೇರೆಯಾಗುವ ಮಾರ್ಗಗಳನ್ನ ಕೈ ಹಿಡಿದಿದ್ದಾರೆ.